ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಮೂವತ್ತ್ಮೂರು. ಮೈಥಿಲಿಯನ್ನು ರೌಡಿಗಳಿಂದ ಕಾಪಾಡಿ ಮನೆಗೆ ಕರೆದುಕೊಂಡು ಬಂದಿದ್ದ ವಸಿಷ್ಠ ಪ್ರಜ್ಞೆ ಕಳೆದುಕೊಂಡವಳ ನೋಡುತ್ತಾ ಮನೆಯ ಬಾಗಿಲು ದಾಟಿದ್ದ. ಮೈಥಿಲಿ, ಏನಾಯಿತು ಇವಳಿಗೆ ಎಂದು ಓಡಿ ಬಂದರು ವಸು. ವಸು, ನೀನು ಟೆನ್ಷನ್ ತಗೋಬೇಡ, ಎಲ್ಲ ನಿಧಾನಕ್ಕೆ ಹೇಳ್ತೀನಿ ಎಂದು ಮೆಟ್ಟಿಲು ಏರಿದ. ಮನೆಯವರೆಲ್ಲ ಅವನ ಹಿಂದೆ. ಮೆಲ್ಲಗೆ ಹೊತ್ತು ಅವಳ ಬೆಡ್ ಮೇಲೆ ಮಲಗಿಸಿದ. ದಾರಿಯಲ್ಲಿ ಬರುವಾಗಲೇ ಡಾಕ್ಟರ್ಗೆ ಫೋನ್ ಮಾಡಿದ್ದ ಕಾರಣ ಅವರು ಬಂದು ಐದೇ ನಿಮಿಷದಲ್ಲಿ ಇವರು ಧಾವಿಸಿದರು. ನೋಡಿ, ತುಂಬ ಸುಸ್ತಾಗಿದ್ದಾರೆ, ಜೊತೆಗೆ ತುಂಬ ಟೆನ್ಸ್ ಆಗಿದ್ದಾರೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಪ್ರಜ್ಞೆ ಬರುತ್ತೆ. ಎಚ್ಚರ ಆದಮೇಲೆ ಊಟ ಕೊಟ್ಟು ಈ ಟ್ಯಾಬ್ಲೆಟ್ ಕೊಡಿ. ನಥಿಂಗ್ ಟು ವರಿ, ಅವರು ರೆಸ್ಟ್ ಮಾಡಲಿ ಎಂದರು ಅವಳ ಪರೀಕ್ಷಿಸಿ. ಸರಿ ಡಾಕ್ಟರ್ ಎಂದವ ಅವರಿಗೆ ಹಣ ನೀಡಿ ಕಳುಹಿಸಿದ. ಈಗಾದರೂ ಹೇಳು ಚೋಟು, ಏನಾಯಿತು ಇವಳಿಗೆ? ಹೋಗುವಾಗ ಇಬ್ಬರು ಜೊತೆಗೆ ಹೋದ್ರಲ್ಲ, ಬರುವಾಗ ಮಾತ್ರ ವೈಶು ಒಬ್ಬಳೇ ಬಂದಳು. ಈಗ ಇವಳು ಈ ಸ್ಥಿತಿಯಲ್ಲಿ ಬಂದಿದ್ದಾಳೆ ಅಂದರೆ ಏನರ್ಥ ಎಂದು ಮೈಥಿಲಿಯ ಪಕ್ಕ ಕುಳಿತು ಅವಳ ತಲೆ ನೇವರಿಸುತ್ತಾ ಕೇಳಿದರು ವಸು. ವಸು, ನಾವು ಮೂರು ಜನ ಗಾರ್ಡನಲ್ಲಿ ಆಟ ಆಡ್ತಿದ್ವಿ. ಆಗ ಇವಳು ಮಿಸ್ ಆಗಿ ಎಲ್ಲೋ ಹೋಗಿದ್ಲು. ನಾನು ಕರೆದುಕೊಂಡು ಬಂದೆ ಅಷ್ಟೇ ಎಂದು ಸಮಜಾಯಿಸಿ ನೀಡಿದ. ಸುಳ್ಳು ಹೇಳಬೇಡ ಚೋಟು, ಅವಳನ್ನು ನೋಡಿದ್ರೆ ಅರ್ಥ ಆಗುತ್ತೆ. ಅವಳ ಕೆನ್ನೆ ನೋಡು ಹೇಗೆ ಊದಿದೆ. ಏನು ಮಾಡಿದೆ? ಜಗಳ ಆಡಿದ್ಯಾ? ಅವಳ ಮೇಲೆ ಕೈ ಮಾಡಿದೀಯಾ ಎಂದು ತಮಗೆ ಬಂದ ಅನುಮಾನವ ಅವನ ಮುಂದಿಟ್ಟರು ವಸು. ವಸು ಎಂದು ಕೆಂಗಣ್ಣು ಬೀರಲು, ಮತ್ತಿನ್ನೇನೋ, ನೋಡು ಆ ಹುಡುಗಿನ ಎಷ್ಟು ಸೊರಗಿದ್ದಾಳೆ. ಬರಲ್ಲ ಅಂದವಳನ್ನು ಕರೆದುಕೊಂಡು ಹೋಗಿದ್ದು ನೀನೇ ಅಲ್ವಾ ಎಂದು ವಸು ಅವರು ಗದರಿದರು. ಇಲ್ಲ, ಇವಳಿಗೆ ಮಾಡೋಕೆ ಕೆಲಸ ಇರಲಿಲ್ಲ ಅಂತ ಗಾರ್ಡನಲ್ಲಿ ಕೂತಿದ್ಲು. ಯಾರೋ ಬಂದು ಎಳೆದುಕೊಂಡು ಹೋಗಿದ್ರು, ನಾನು ಕರೆದುಕೊಂಡು ಬಂದೆ ಎಂದು ಅರಚಿದಾಗ ಪೂರ್ತಿ ಮನೆ ಸ್ತಬ್ಧವಾಗಿತ್ತು. ಚೋಟು ಎಂದು ವಸು ಆಶ್ಚರ್ಯದಿಂದ ಕೇಳಲು, ಹೌದು ವಸು, ಅದಕ್ಕೆ ಹೆದರಿ ಪ್ರಜ್ಞೆ ತಪ್ಪಿದ್ದಾಳೆ. ನೀವು ಮತ್ತೆ ಕಾಟ ಕೊಡಬೇಡಿ ಇದನ್ನೆಲ್ಲ ಕೇಳಿ ಎಂದು ಅವರ ಮುಂದೆ ನಿಂತು, ತುಂಬ ಹೆದರಿದಾಳೆ ಎಂದ ಅವಳತ್ತ ನೋಡಿ. ಮೊದಲೇ ಪಾಪ ಅದು, ಅದಕ್ಕೆ ಯಾಕೋ ಕಷ್ಟಗಳು ಹುಡುಕಿ ಬರ್ತಾವೆ ಎಂದು ಅವಳ ತಲೆ ಸವರಿದರು. ವಸು, ಅವಳು ಮಲಗಲಿ, ನೀವೆಲ್ಲ ಹೋಗಿ ಎಂದಾಗ ವಲ್ಲದ ಮನದಿಂದಲೇ ನಡೆದರು. ಚಿನ್ನು, ಸಾರಿ ಮಾ ಎಂದು ತಂಗಿಯ ನೋಡಲು, ನೋ ದಾದಾ, ಬಾಬಿ ಕೇರ್ ಮಾಡಿ, ನಾನು ಪಪ್ಪ ಅಜ್ಜಿ ಜೊತೆ ಇರ್ತೀನಿ, don't worry ಎಂದು ಅವನಿಗೊಂದು ಹಗ್ ನೀಡಿ ನಡೆದಳು.
ಅವರೆಲ್ಲ ಹೋದ ಮೇಲೆ ಮೈಥಿಲಿಯ ಪಕ್ಕ ಬಂದು ಕುಳಿತ. ಅವಳ ಮೊಗವ ನೋಡಿದಷ್ಟು ಕೋಪ ಉಕ್ಕಿ ಬರುತ್ತಿತ್ತು ಅವನಿಗೆ. ತಕ್ಷಣ ತನ್ನ ಫೋನ್ ತೆಗೆದು ಅವಳು ಕಿಡ್ನಾಪ್ ಆಗಿದ್ದ ವಿಡಿಯೋ ನೋಡಿದ. ಮತ್ತೆ ಮತ್ತೆ ವಿಡಿಯೋ ನೋಡಿದವನ ರಕ್ತ ಕುದಿಯುತ್ತಿತ್ತು. ಬಾಸ್ಟರ್ಡ್, ಇದು ಆಕ್ಸಿಡೆಂಟಲಿ ಆದದ್ದಲ್ಲ, it's pre pre planned. ಅಂದರೆ ಯಾರೋ ಉದ್ದೇಶಪೂರ್ವಕವಾಗಿ ಇವಳನ್ನು ಕಿಡ್ನಾಪ್ ಮಾಡಿದ್ದಾರೆ. ಬಟ್ ಯಾರು? ಇವಳಿಗೆ ಯಾರ ಜೊತೆ ರಿವೆಲ್ರಿ ಇದೆ? ಇವಳು ಯಾರ ಜೊತೆ ಜಗಳ ಆಡಿರ್ತಾಳೆ? ಮೇ ಬಿ ನನ್ನ ಜೊತೆ ಆದ ಹಾಗೆ ಜಗಳ ಆಗಿರಬೇಕು ಅಥವಾ ಬೇರೆ ಎಂದು ಯೋಚಿಸಿ ಯೋಚಿಸಿ ಕೊನೆಗೆ ಯಶವಂತ್ಗೆ ಫೋನ್ ಮಾಡಿದ. ಹಲೋ ಯಶವಂತ್, ಏನಾದರೂ ಬಾಯ್ ಬಿಟ್ರಾ ಅವರು? ಯಾರು ಕಳಿಸಿದ್ರು ಅಂತ ಎಂದು ಕೋಪದಿ ಕೇಳಿದ. ನೋ ಸರ್, ಅವರು ಮಾತನಾಡುವ ಸ್ಟೇಜಲ್ಲಿಲ್ಲ. ಒಬ್ಬನಿಗೆ ಪ್ರಜ್ಞೆ ತಪ್ಪಿದೆ, ಇನ್ನೂ ಎಚ್ಚರ ಆಗಿಲ್ಲ. ಮತ್ತೊಬ್ಬನಿಗೆ ದವಡೆನೇ ಉದುರಿದೆ, ಮಾತಾಡೋಕೆ ಆಗ್ತಿಲ್ಲ ಎಂದು ನಿರಾಶೆಯಿಂದ ಹೇಳಿದಾಗ, ಎಟ್ ಎನಿ ಕಾಸ್ಟ್ ಇನ್ನೊಂದು ದಿನದ ಒಳಗೆ ಇದರ ಹಿಂದೆ ಯಾರಿದ್ದಾರೆ ಅನ್ನೋದು ಗೊತ್ತಾಗಬೇಕು ನನಗೆ ಎಂದು ಹಲ್ಲು ಕಚ್ಚಿ ನುಡಿದ. Okay sir, I will try my level best ಎಂದು ಕರೆ ತುಂಡರಿಸಿದ ಯಶವಂತ್. ಅವರಿಬ್ಬರ ಮಾತುಕತೆ ಮುಗಿಯುವ ಹೊತ್ತಿಗೆ ಮೆಲ್ಲನೆ ಮಿಸುಕಾಡಿದಳು ಮೈಥಿಲಿ. ಅವಳ ಮಿಸುಕಾಟ ನೋಡಿ ಅವಳ ಬಳಿ ನಡೆದ. ಮೆಲ್ಲಗೆ ಕಣ್ಬಿಟ್ಟವಳಿಗೆ ಎಷ್ಟೋ ದಿನಗಳ ನಂತರ ಎಚ್ಚರ ಆದ ಅನುಭವ, ಜೊತೆಗೆ ಮರುಜನ್ಮ ಎಂಬ ಭಾವನೆ. ಮೈಥಿಲಿ, ನೀರು ಕುಡಿ ಮೊದಲು ಎಂದು ನೀರಿನ ಬಾಟಲ್ ಅವಳತ್ತ ಚಾಚಿದ. ಅವನ ನೋಡುತ್ತಾ ಮುದ್ದಾಗಿ ಕುಳಿತವಳ ಬಳಿ ಬಂದು ತಾನೇ ಮುಂದಾಗಿ ಅವಳ ಬಾಯಿಯತ್ತ ಬಾಟಲ್ ಹಿಡಿದ. ಪೂರ್ತಿ ಒಂದು ಬಾಟಲ್ ನೀರು ಖಾಲಿ ಮಾಡಿದಳು. ಬರೀ ನೀರಲ್ಲೇ ಹೊಟ್ಟೆ ತುಂಬಿಸ್ಕೋತೀಯಾ ಹೇಗೆ? ಇರು, ಊಟ ಮಾಡುವಂತೆ ಎಂದು ಅವಳ ಒಂದು ಕೈಯಲ್ಲಿ ಬಳಸಿ ಇನ್ನೊಂದು ಕೈಯಲ್ಲಿ ಅವಳ ಕೈಯ ಹಿಡಿದು ನುಡಿದ. ಒರಟ ವಸಿಷ್ಠನ ಮಾತುಗಳು ಬೆಣ್ಣೆಯಷ್ಟೇ ಮೃದುವಾಗಿದ್ದವು. ಬೇಡ ಎಂದು ತಲೆ ಆಡಿಸಿ ಅವನ ಎದೆಗೆ ಒರಗಿದಳು ಮೈಥಿಲಿ. ಅದೇಕೋ ಅವನ ಎದೆಗೂಡಲ್ಲಿ ಸುರಕ್ಷಾ ಭಾವನೆ ಸಿಕ್ಕಿತ್ತು ಅವಳಿಗೆ. ನೋಡು, ಹಠ ಎಲ್ಲ ಬೇಡ, ನಾನು ತಿನ್ನಿಸ್ತೀನಿ, ನೀ ತಿನ್ನಬೇಕು ಅಷ್ಟೇ ಎಂದವ ರೇಖಾ ರೇಖಾ ಮೈಥಿಲಿಗೆ ಊಟ ತಗೊಂಡು ಬಾ ಎಂದು ಕೂಗಿದ. ಸರ್, ಅವರೆಲ್ಲ ಹೋದ್ರಾ ಎಂದು ಎಷ್ಟೋ ಸಮಯದ ನಂತರ ಮಾತನಾಡಿದಳು. ಅವರೆಲ್ಲ ಜೈಲಲ್ಲಿ ಇದ್ದಾರೆ, ಈಗ ಆ ವಿಷಯ ಬಿಟ್ಟು ಬೇರೆ ಮಾತಾಡು ಎಂದು ಅವಳ ತಲೆ ನೇವರಿಸುತ್ತಾ ಸಮಾಧಾನ ಮಾಡಿದ. ಮೈಥಿಲಿ ಎದ್ದಾಮ ಎಂದು ಊಟದ ತಟ್ಟೆ ಹಿಡಿದು ಬಂದದು ವಸು. ಅವರ ನೋಡಿ ಅವನ ಎದೆಯಿಂದ ತಲೆ ಆಚೆ ತೆಗೆದು ಕೊಂಚ ದೂರ ಸರಿದು ಕುಳಿತಳು ಮೈಥಿಲಿ. ವಸು, ನೀನ್ಯಾಕೆ ಮತ್ತೆ ಮೆಟ್ಟಿಲು ಹತ್ತಿ ಬಂದದು? ರೇಖಾ ತರ್ತಿದ್ಲು ಅಲ್ವಾ ಎಂದವ ಅವರ ಕೈಯಿಂದ ತಟ್ಟೆ ತೆಗೆದುಕೊಂಡ. ಪರವಾಗಿಲ್ಲ ಅಜ್ಜಿ ಎಂದು ಕೊಂಚ ತುಟಿ ಅರಳಿಸಿದವಳ ತಲೆ ನೇವರಿಸಿ ಊಟ ಮಾಡಿ ಮಲಗು ಎಂದರು. ಮತ್ತೇನು ಅವಳ ಮುಂದೆ ಮಾತನಾಡಬಾರದೆಂದು ಹೇಳಿದ್ದನಲ್ಲ ವಸಿಷ್ಠ. ಬಾಬಿ ಎಂದು ಹಿಂದೆಯಿಂದ ಬಂದ ವೈಶಿಷ್ಠ ಅವಳ ಪಕ್ಕ ಪಟ್ಟಾಗಿ ಕುಳಿತಳು. ಸಾರಿ ಪುಟ್ಟ, ನನ್ನಿಂದ ನಿಂಗೆ ಟೈಮ್ ವೇಸ್ಟ್ ಆಯಿತು ಎಂದಾಗ ಪುಟ್ಟ ನಗು ನೀಡಿ ಪರ್ವಾನಹಿ ಬಾಬಿ ಎಂದು ಚಂದನಗೆ ನಕ್ಕಳು.
ಅತ್ತಿಗೆ ಹುಷಾರಿದ್ದಿಲ್ಲ ಅಂತೆ, ಏನಾಯ್ತು ಎಂದು ಆತಂಕದಿ ಬಂದಳು ದೀಕ್ಷಾ. ಕಾಲೇಜಿನಿಂದ ಬಂದವಳಿಗೆ ವಿಷಯ ತಿಳಿದು ಓಡಿ ಬಂದಿದ್ದಳು. ಹ್ಞೂ, ಸ್ವಲ್ಪ ಸುಸ್ತು ಅಷ್ಟೇ ಎಂದು ನಕ್ಕಳು. ಎಲ್ಲ ಸ್ವಲ್ಪ ಸುಮ್ಮನೆ ಇರಿ, ಅವಳು ಊಟ ಮಾಡೋದು ಬೇಡ್ವಾ ಎಂದು ಗದರಿದ ವಸಿಷ್ಠ. ಮೊದಲಿನ ದೀಕ್ಷಾ ಆಗಿದ್ದರೆ ಅವನ ರೇಗುವಿಕೆಗೆ ಹೆದರುತ್ತಿರಲಿಲ್ಲ. ಆದರೆ ಹೊಸ ದೀಕ್ಷಾಗೆ ಅಣ್ಣನ ಮೇಲಿನ ಪ್ರೀತಿ ಕೊಂಚ ಕೊಂಚ ಕಡಿಮೆಯಾಗುತ್ತಿದೆ. ಹಿಂದೆ ಸರಿದು ನಿಂತಳು ದೀಕ್ಷಾ. ಹೆಂಡ್ತಿ ಹಾ ಮಾಡು ಎಂದವ ಅವಳ ಬಾಯಿಯ ಮುಂದೆ ತುತ್ತು ಹಿಡಿದ. ನಾನು ತಿಂತೀನಿ ಎಂದು ರಾಗ ತೆಗೆದಾಗ ಒಂದು ಕಿಡಿನೋಟ ತಾಗಿಸಿದ್ದ. ಅಷ್ಟೇ, ಸುಮ್ಮನೆ ಬಾಯಿ ತೆರೆದಳು. ದಾದಾ ನಂಗೆ ಎಂದು ವಸಿಷ್ಠ ಸಹ ಪುಟ್ಟ ಮಗುವಿನಂತೆ ಬಾಯಿ ತೆಗೆದಾಗ ಅವಳಿಗೂ ನಗುತ್ತಾ ತಿನ್ನಿಸಿದ. ಅದ ನೋಡಿ ದೀಕ್ಷಾ ಒಂದೊಂದೇ ಪುಟ್ಟ ಹೆಜ್ಜೆ ಇಟ್ಟು ಹಿಂದೆ ಓಡಿದಳು. ಅವಳ ಗಮನಿಸಿದ್ದು ಮಾತ್ರ ಎರಡೇ ಕಣ್ಣುಗಳು. ಸರಿ, ನೀನೀಗ ಈ ಟ್ಯಾಬ್ಲೆಟ್ ನುಂಗಿ ಮಲಗು, ನಾನೀಗ ಬರ್ತೀನಿ ಎಂದು ಅವಳ ಕೈಗೆ ಟ್ಯಾಬ್ಲೆಟ್ ಇಟ್ಟು ಮುಖ ಕಿವಿಚಿಯ ತಿಂದವಳು ಅವನ ನೋಡಲು ಎಲ್ಲ ನಡೀರಿ, ಏನು ನೋಡ್ತಾ ಇದ್ದೀರಾ ಎಂದು ಗದರಿದ್ದ. ಎಲ್ಲ ನಡೆದರು. ಸುಮ್ಮನೆ ಕಣ್ಮುಚ್ಚಿ ಮಲಗಬೇಕಷ್ಟೆ ಎಂದವ ಅವಳನ್ನೊಮ್ಮೆ ನೋಡಿ ಬಿಟ್ಟು ನಡೆದ. ಮಾತ್ರೆಯ ಪ್ರಭಾವಕ್ಕೆ ಬೇಗನೆ ನಿದ್ದೆಗೆ ಜಾರಿದಳು ಮೈಥಿಲಿ. ವಸಿಷ್ಠ ಹೋಗಿದ್ದ ಹಾಸ್ಪಿಟಲ್ಗೆ, ಅವರಿಬ್ಬರನ್ನು ಅಡ್ಮಿಟ್ ಮಾಡಿದ್ದ ಹಾಸ್ಪಿಟಲ್ಗೆ ಬಂದಿದ್ದವ. ಯಶವಂತ್ ಅವನಿಗೆ ಕಾನ್ಸಿಯಸ್ ಬಂತಾ ಎಂದು ಎದುರಿದ್ದವನ ಕೋಪದಿಂದಲೇ ಬಳಿ ಬಂದ. ಅದು ಸರ್ ಸರ್ ಅದು ಎಂದು ರಾಗ ಎಳೆದ ಯಶವಂತ್. ಏನು, ಯಾಕೆ ತಡವರಿಸ್ತಿದೀಯಾ ಎಂದು ಕೇಳಿದವನ ಕೋಪಕ್ಕೆ ಎದುರಿದ್ದವರು ಹೆದರಲೇಬೇಕು. ಅದು ಅವರಿಬ್ಬರು ತಪ್ಪಿಸ್ಕೊಂಡಿದ್ದಾರೆ ಸಾರ್, ಸಾರಿ ಎಂದಾಗ ತಕ್ಷಣ ಅವನ ಕೆನ್ನೆಗೆ ಹೊಡೆದ ವಸಿಷ್ಠ. ಅವನ ಕೋಪ ಎಲ್ಲೆಯ ಮೀರಿತ್ತು. What you don't say like this Yashwant, ನೀನು ಯಾರು? ನಿನ್ನ ಮೇಲೆ ನಂಬಿಕೆಯಿಂದ ನಾನು ನನ್ನ ಪರ್ಸ್ನಲ್ ಕೆಲಸ ನಿನಗೆ ಕೊಡೋದು, but you don't deserve it. ಛೆ, ನನಗೆ ಅವರು ಅಟ್ ಎನಿ ಕಾಸ್ಟ್ ನಾಳೆ ಒಳಗೆ ಬೇಕು ಎಂದು ಅಬ್ಬರಿಸಿದ. ಸಾರಿ ಸರ್, ಅಮ್ಮನ ಆರೋಗ್ಯ ಕೆಟ್ಟಿತ್ತು, ಸಡನ್ ಬಿ ಪಿ ರೈಸ್ ಆಗಿ ಮೆಟ್ಟಿಲಿನಿಂದ ಬಿದ್ದಿದ್ರು, ಅದಕ್ಕೆ ಹೋಗಬೇಕಾಗಿ ಬಂತು, ಪೊಲೀಸ್ ಅವರು ಡೀಲ್ ಮಾಡಿಕೊಂಡು ಬಿಟ್ಟಿದ್ದಾರೆ ಎಂದು ಯಶವಂತ್ ತಲೆ ತಗ್ಗಿಸಿ ನುಡಿದಾಗ, oh sorry, but I want them, take care of your mother ಎಂದು ಅಲ್ಲಿಂದ ನಡೆದಿದ್ದ. ವಸಿಷ್ಠ ವಾಪಸ್ ಬಂದಾಗ ಅದಾಗಲೇ ರಾತ್ರಿ ಆಗಿತ್ತು. ಆಗಲೂ ಅವನೇ ಊಟ ಮಾಡಿಸಿದ. ಜೊತೆಗೆ ಅವಳನ್ನು ತನ್ನ ಜೊತೆಗೆ ಮಲಗಿಸಿಕೊಂಡಿದ್ದ. ಬೇಡ ಎಂದರಚಿ ಎದ್ದು ಕುಳಿತಳು ಮೈಥಿಲಿ. ಅವಳ ದೇಹ ಪೂರ್ತಿ ಬೆವರಿನಿಂದ ತೊಯ್ದು ಹೋಗಿತ್ತು. ಅವಳ ಕೂಗಿಗೆ ಎದ್ದು ಕುಳಿತವ ಲೈಟ್ ಆನ್ ಮಾಡಿದ. ಪ್ಲೀಸ್ ಬೇಡ, ನನಗೆ ನನಗೇನು ಮಾಡಬೇಡಿ ಎಂದು ಬಿಕ್ಕಳಿಸುತ್ತಾ ಹಿಂದೆ ಹಿಂದೆ ಸರಿಯತೊಡಗಿದಳು. ಮೈಥಿಲಿ ಗೆಟಪ್, ನಿಂಗೇನೂ ಆಗಿಲ್ಲ ಎಂದು ಅವಳ ಬಳಿ ಸರಿದು ಅವಳ ಕೈ ಹಿಡಿಯಲು ಹೋದ. ತಕ್ಷಣ ಹಿಂತೆಗೆದುಕೊಂಡ. ಬೇಡ, ನನ್ನ ಬಿಟ್ಬಿಡಿ ಎಂದು ಮತ್ತೂ ಅತ್ತವಳ ತಬ್ಬಿದವ ಶಾಕ್ ಆದ. ಅವಳ ಕ ಮೈ ಕೆಂಡದಂತೆ ಸುಡುತ್ತಿತ್ತು. ಮೈಥಿಲಿ ಮೈಥಿಲಿ ಎಂದು ಅವಳನ್ನು ಸಮಾಧಾನ ಮಾಡಲು ನೋಡಿದಷ್ಟು ಅವಳ ಭಯ ಜಾಸ್ತಿಯಾಗಿತ್ತು. ತಕ್ಷಣ ಅವಳನ್ನು ತೋಳಲ್ಲಿ ಹೊತ್ತು ನಡೆದ.
ಆಸ್ಪತ್ರೆಗೆ ಬಂದವನೇ ಪೂರ್ತಿ ಹಾಸ್ಪಿಟಲ್ ಕೇಳುವಂತೆ ಅರಚಿ ಅವಳನ್ನು ಅಡ್ಮಿಟ್ ಮಾಡಿಸಿದ್ದ. ನಥಿಂಗ್ ಟು ವರಿ, ಭಯಕ್ಕೆ ಜ್ವರ ಬಂದಿದೆ ಅಷ್ಟೆ, ಬೆಳಗ್ಗೆಯವರೆಗೂ ಇರಲಿ, ಬೆಳಗ್ಗೆ ಕರೆದುಕೊಂಡು ಹೋಗಿ ಎಂದಾಗ ತಲೆ ಆಡಿಸಿ ಅವಳ ಪಕ್ಕವೇ ಕುಳಿತ. ಮಧ್ಯೆ ಮಧ್ಯೆ ಕನಸಿನಲ್ಲೂ ಬೆಚ್ಚಿ ಏಳುತ್ತಿದ್ದವಳ ಪುಟ್ಟ ಮಗುವಿನಂತೆ ಸಂಭಾಳಿಸಿದ ವಸಿಷ್ಠ ಮನದಲ್ಲಿ ಮೈಥಿಲಿ ಅವನಿಗೆ ಅರಿವಿಲ್ಲದಂತೆ ಜಾಗ ಪಡೆದಳು. ಬೆಳಗ್ಗೆಯೇ ಅವಳನ್ನು ಡಿಸ್ಚಾರ್ಜ್ ಮಾಡಿ ಮನೆಗೆ ಕರೆದುಕೊಂಡು ಬಂದ. ಅದಾಗಲೇ ಮನೆಯವರಿಗೆ ಫೋನ್ ಮಾಡಿ ತಿಳಿಸಿದ್ದ. ಅವಳು ಬಂದೊಡನೆ ತಿಂಡಿ ಬಡಿಸಿ ತಾವೇ ತಿನ್ನಿಸಿದರು ವಸು. ಮತ್ತೆ ಅವಳನ್ನು ಹೊತ್ತು ರೂಮಿಗೆ ಕರೆದುಕೊಂಡು ಬಂದ ವಸಿಷ್ಠ. ಸರ್ ಎಂದಳು ಅವನು ಹೊರ ರೂಮಿನಿಂದ ಆಚೆ ಹೋಗುವ ಮುನ್ನ. ಸುಮ್ಮನೆ ರೆಸ್ಟ್ ಮಾಡು ಎಂದವ ಅವಳ ಮಾತನ್ನ ನಿರ್ಲಕ್ಷ್ಯ ಮಾಡಿದ. ಸರ್, ಅವರು ಬಂದಿದ್ದು ನನಗಾಗಿ ಅಲ್ಲ, ವೈಶಿಷ್ಟ್ಯಳಿಗಾಗಿ ಎಂದಾಗ ಅವನ ಕಾಲುಗಳು ಅಲ್ಲೇ ತಟಸ್ಥವಾದವು. ಧೀರಜ್ ಪ್ಲೀಸ್ ನಿಂತ್ಕೊಳ್ಳಿ ಎಂದು ಕೂಗಿದಳು ದೀಕ್ಷಾ. ವಾರದಿಂದ ಅವನ ಮಾತನಾಡಿಸಲು ನೋಡಿ ಸೋತಿದ್ದಳು. ಎಷ್ಟು ಸರಿ ಹೇಳಬೇಕು ನಿನಗೆ ನಮ್ಮ ಹಿಂದೆ ಬರಬೇಡಿ ಅಂತ ಎಂದು ತಿರುಗಿ ಅವಳೆಡೆ ಕೋಪದಿಂದ ನೋಡುತ್ತಾ ಹೇಳಿದ ಧೀರಜ್. ನಾನು ನಿಮ್ಮ ಜೊತೆ ಮಾತಾಡಬೇಕು ಎಂದು ಕಣ್ಣು ತುಂಬಿಕೊಂಡು ಕೇಳಿದಳು. ಅವಳ ಕಣ್ಣೀರು ನೋಡಿದವನ ಮನ ಕರಗಿದರೂ ತನ್ನೆಡೆಗಿನ ಅವಳ ಪ್ರೀತಿಯ ಕೊನೆಯಾಗಲಿ ಎಂದು ಮನ ಗಟ್ಟಿ ಮಾಡಿಕೊಂಡವ, ಏನಿರುತ್ತೆ ನಿಮಗೆ ನನ್ನ ಜೊತೆ ಮಾತಾಡೋಕ್ಕೆ? ನಿಮ್ಮ ಆಸ್ತಿ ನೋಡಿ ಪ್ರೀತಿ ಮಾಡಿದೆ, ಈಗ ನಾನು ಬೇರೆಯವರ ಜೊತೆ ಚೆನ್ನಾಗಿದ್ದೀನಿ, ಪ್ಲೀಸ್ ತೊಂದರೆ ಕೊಡಬೇಡಿ ಎಂದು ಎರಡೂ ಕೈ ಎತ್ತಿ ಮುಗಿದ ಅವಳತ್ತ ನೋಡದೆ ಹೊರಟ. ಅಣ್ಣನಿಂದ ಆದ ನೋವಿಗೆ ಸಾಂತ್ವನ ಬಯಸಿ ಬಂದಿದ್ದ ಅವಳಿಗೆ ಸಿಕ್ಕಿದ್ದು ಮತ್ತೂ ತಿರಸ್ಕಾರವೇ. ಅವನ ತಿರಸ್ಕಾರದಿಂದ ನೊಂದಿದ್ದ ಅವಳ ಜೀವ ಮತ್ತೂ ಕುಗ್ಗಿ ಹೋಯಿತು. ಕಣ್ಣೀರು ಕೇಳದೆ ಅವಳ ಕೆನ್ನೆ ನೋಡಿತು. ಉಸಿರು ಆಚೆ ಬಿಡದೆ ಬಿಕ್ಕಳಿಸಿದವಳು ಅಲ್ಲೇ ಇದ್ದ ಪಾರ್ಕ್ ಬಳಿ ಓಡಿದಳು. ಸಿಕ್ಕ ಒಂದು ಬೆಂಚಿನ ಮೇಲೆ ಕುಳಿತವಳೆ ಬಿಕ್ಕಳಿಸಿ ಬಿಕ್ಕಳಿಸಿ ಅಳತೊಡಗಿದಳು. ಅವಳ ಮನದ ನೋವಿಗೆ ಸ್ಪಂದಿಸುವ ಯಾವ ಜೀವವೂ ಇಲ್ಲವೆಂದೆನಿಸಿದಾಗ ಅವಳ ಕಣ್ಣೀರಿಗೆ ಅಂಕೆ ಇರಲಿಲ್ಲ. ನಾನು ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಿದ್ದೆ ಧೀರಜ್, ಆದರೆ ನಿಮ್ಮನ್ನು ದೂರ ಇಡೋಕ್ಕೆ ಕಾರಣನೇ ಅಣ್ಣ. ಆದರೆ ಈಗ ಅವನು ನನ್ನ ತಿರಸ್ಕಾರ ಮಾಡ್ತಿದ್ದಾನೆ, ನೀವು ನನ್ನ ತಿರಸ್ಕಾರ ಮಾಡ್ತಿದ್ದೀರಾ, ನನ್ನ ಕೈಲಿ ಸ ಸಹಿಸೋಕೆ ಆಗ್ತಿಲ್ಲ ಎಂದು ಮನಬಿರಿಯುವಂತೆ ಅತ್ತವಳ ನೋವ ನೋಡುತ್ತಿದ್ದವೆರಡು ಜೀವಗಳು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಎಪಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಸಬ್ಸ್ಕ್ರೈಬ್ ಆಗಬೇಕು. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.